ಹಾಂ ನಮಸ್ಕಾರ, R P info YouTube channel ಸ್ವಾಗತ. ಈ ವಿಡಿಯೋದಲ್ಲಿ Kset result ಎರಡು ಸಾವಿರದ ಇಪ್ಪತ್ತೈದಕ್ಕೆ ಸಂಬಂಧಪಟ್ಟಂತೆ ಇನ್ನೂ ಒಂದು ಆ, ವಾರದಲ್ಲಿ ಬಿಡುಗಡೆ ಆಗುವಂಥ ಚಾನ್ಸ್ ಇದೆ ರಿಸಲ್ಟ್ ಮತ್ತು ಕಟ್ ಆಫನ್ನು. ಓಕೆ, ಈ ಒಂದು ರಿಸಲ್ಟ್ನಲ್ಲಿ ನಾವು ಎಲಿಜಿಬಲ್ ಆಗಿದ್ದೀವೋ ಇಲ್ವೋ ಅಥವಾ ಮತ್ತು ಈ ಸರಿನೂ ಅನ್ not eligible, ಅನರ್ಹರಾಗಿದ್ದೀವೋ ಅನ್ನುವುದನ್ನು ಯಾವ ರೀತಿಯಾಗಿ ನಾವು ಐಡೆಂಟಿಫೈ ಮಾಡ್ಬೋದು, ಗುರುತಿಸ್ಬೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ನಮಗೆ ಸ್ಪಷ್ಟವಾಗಿ ಹೇಳ್ತಾ ಬರುತ್ತೆ ಅಂತ. ರಿಸಲ್ಟ್ ಶೀಟಲ್ಲಿ ಏನೇನನ್ನು ನಾವು ಕರೆಕ್ಟಾಗಿ ಅಬ್ಸರ್ವ್ ಮಾಡಬೇಕು. ಓಕೆ, ಈಗ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ Kset ಗ್ರೂಪ್ ಇದೆ, ಇಂಟ್ರೆಸ್ಟ್ ಇದ್ದವ್ರು ಜಾಯ್ನ್ ಆಗ್ಬೋದು. ಓಕೆ, ಇಲ್ಲಿ ರಿಸಲ್ಟ್ ಬಂದ ತಕ್ಷಣ ನಿಮ್ಮ ರಿಸಲ್ಟ್ ಡೀಟೇಲಲ್ಲಿ ಎಲ್ಲ ಡೀಟೇಲ್ ಇರ್ತದೆ. ಆ, ಆ, ನಿಮ್ಮ ರೋಲ್ ನಂಬರ್ ಇರ್ತದೆ, ಡೇಟ್ ಆಫ್ ಬರ್ತ್ ಇರ್ತದೆ, ನೆಕ್ಸ್ಟ್ ಸಬ್ಜೆಕ್ಟ್ ಯಾವ್ದು ಇರ್ತದೆ, candidate name, father name, mother name ಮತ್ತು ನಿಮ್ಮ ಕ್ಯಾಟಗರಿ ಇರ್ತದೆ. ಓಕೆ, ಇಲ್ಲಿ ಮುಖ್ಯವಾಗಿ ನೀವು ಗಮನಿಸಬೇಕಾದಂಥದ್ದು ಕ್ಯಾಟಗರಿ ಒಂದು ನೋಡಬೇಕು. ನೆಕ್ಸ್ಟ್ ಇಲ್ಲಿ ಮಾರ್ಕ್ಸ್ ಇರ್ತದೆ, paper one, paper two. Already ನಿಮಗೆ ಈ ಸೆಕ್ಷನ್ ಏನಿದೆ ಪ್ರೊವಿಷನಲ್ ರಿಸಲ್ಟಲ್ಲಿ ಗೊತ್ತಾಗಿದೆ. ಟೋಟಲ್ ಪರ್ಸೆಂಟೇಜ್ ಎಷ್ಟು ಅನ್ನೋದು ಸಹಿತ ನಿಮಗೆ ಗೊತ್ತಾಗಿದೆ. ನೆಕ್ಸ್ಟ್ ನೀವು ಮುಖ್ಯವಾಗಿ ಗಮನಿಸಬೇಕಾಗಿದ್ದು ಅಂತಂದರೆ ಇಲ್ಲಿ ರಿಸಲ್ಟ್ ಸೆಕ್ಷನ್ ಇದೆ ಇಲ್ಲಿ. ಓಕೆ, ಇಲ್ಲಿ ಇ ಅಂತ ಕೊಡ್ತಾರೆ. ಇ ಅಂದರೆ ಎಲಿಜಿಬಲ್ ಅಂತೇಳಿ ಅಥವಾ ಎನ್ ಇ ಅಂತ ಬರುತ್ತೆ. ಇದು ಎನ್ ಇ ಅಂದರೆ not eligible ಅಂತೇಳಿ. ಯಾರ್ದು ಇ ಬಂದಿರ್ತದೋ, ಅಂದರೆ ಎಲಿಜಿಬಲ್ ಅಂತ ಬಂದಿರ್ತದೋ, ಅವರು ಮತ್ತೆ Kset ಪರೀಕ್ಷೆ ಬರೆಯುವ ಅವಶ್ಯಕತೆ ಇಲ್ಲ. ಲೈಫ್ ಟೈಮಲ್ಲಿ ಯಾವುದೇ ಮತ್ತೆ Kset ಬರೆಯುವಂಥ ಅವಶ್ಯಕತೆ ಬರೋದಿಲ್ಲ. ಅವ್ರು Kset pass ಆದಂತೆ ಸರ್ಟಿಫಿಕೇಟನ್ನು ಅವಾರ್ಡ್ ಮಾಡ್ತಾರೆ. ಇಲ್ಲಿ ಯಾರು ಎನ್ ಇ ಅಂತ ಬಂದಿರ್ತದೆ, ಅವರು ಏನು ಮಾಡಬೇಕಾಗುತ್ತೆ? ಮತ್ತೆ ಮುಂದಿನ ವರ್ಷ Kset ಅನ್ನು ಬರೀಬೇಕಾಗುತ್ತದೆ. ಪಾಸ್ ಆದರೂ ಸಹಿತ ಬರೀಬೇಕಾಗುತ್ತೆ. ನೆಕ್ಸ್ಟ್ ನೀವು ಇಲ್ಲಿ ಇನ್ನೊಂದು ಅಬ್ಸರ್ವೇಷನ್ ಮಾಡೋದೇನು ಅಂತಂದರೆ, ನೀವು ಯಾವ ಎದರಲ್ಲಿ ಸೆಲೆಕ್ಷನ್ ಆಗಿದ್ದೀರಾ, ಜನರಲ್ ಮೆರಿಟಲ್ಲಿ ಸೆಲೆಕ್ಷನ್ ಆಗಿದ್ದೀರಾ ಅಥವಾ ಕೆಟಗಿರಿಯಲ್ಲಿ ಸೆಲೆಕ್ಷನ್ ಆಗಿದ್ದೀರಾ ಅಂತ ನೋಡಬೇಕು. ಯಾಕಂದರೆ ನೀವು ಅರ್ಜಿ ಸಲ್ಲಿಸುವಾಗ ಒಂದು ಕೆಟಗಿರಿ ಇರ್ತದೆ, ನೀವು ಪಟಕ್ನ ಸಹ ಒಂದೊಂದು ಸರಿ ಜನರಲ್ ಮೆರಿಟಲ್ಲಿ ಸೆಲೆಕ್ಷನ್ ಆಗುವಂಥ ಚಾನ್ಸಸ್ ಇರ್ತದೆ. ಇಲ್ಲಿ ಹಾಗೆ ಆಗಿದೆ, ಕೆಟಗಿರಿ ಬೇರೆ, ಜನರಲ್ ಮೆರಿಟ್ ಇದೇನು ಇದೇನಿದೆ. ಹೀಗಾಗಿ ಕ ಯಾರು ಕೆಟಗಿರಿಯಲ್ಲಿ ಸೆಲೆಕ್ಷನ್ ಆಗಿರ್ತೀರಿ, ಇಲ್ಲಿ ನೀವು ಉದಾಹರಣೆಗಾಗಿ ಕೆಟಗಿರಿ ಒನ್ ಅಂತಿದೆ ಅಂತ ಇಟ್ಕೊಳ್ಳಿ. ಇಲ್ಲಿ ನೋಡಬೇಕಾಗುತ್ತೆ ನೀವು ಎದರಲ್ಲಿ ಸೆಲೆಕ್ಷನ್ ಆಗಿದ್ದೀರಿ ಅಂತೇಳಿ. ಅಕಸ್ಮಾತ್ ನೀವು ಕೆಟಗಿರಿ ಒನ್ ಇಟ್ಕೊಂಡು ಕೆಟಗಿರಿ ಒಂದರಲ್ಲಿ ಸೆಲೆಕ್ಷನ್ ಆಗಿತ್ತು ಅಂದರೆ ಕಡ್ಡಾಯವಾಗಿ ನೀವು ಕಾಸ್ಟ್ ಸರ್ಟಿಫಿಕೇಟನ್ನು ಕೊಡಬೇಕು. ಇಲ್ಲಿ ಜಿ ಎಮ್, ಓಕೆ, ಕಾಸ್ಟ್ ಸರ್ಟಿಫಿಕೇಟ್ನ ಕಂಪಲ್ಸರಿಯಾಗಿ ಎರಡೂ ಕಂಡೀಷನ್ಸ್ದಲ್ಲಿ ಕೊಡಲೇಬೇಕಾಗುತ್ತೆ. ನೆಕ್ಸ್ಟ್ ಇಲ್ಲಿ ಕೊಟ್ಟಿದ್ದಾರೆ ನೋಡಿರಿ, ಕೆ ಕೆಳಗಡೆ ಈ ರೀತಿಯಾಗಿ ಕೊಟ್ಟಿದ್ದಾರೆ. ಹ್ಮ್, ಇದು eligible, not eligible and absent ಅಂತ ಇರ್ತದೆ, ಎ ಬಿ ಅಂತಂದರೆ. ಹೀಗಾಗಿ ನೀವು ಇ ಮತ್ತು ಎನ್ ಇಯನ್ನು ಸ್ವಲ್ಪ ಕರೆಕ್ಟಾಗಿ ಅಬ್ಸರ್ವ್ ಮಾಡ್ಕೊಳ್ಳಿ. ನಂತರ ನಿಮಗೆ ಕಟ್ ಆಫ್ ಇರ್ತದೆ. ಆ ಕಟ್ ಆಫನ್ನು ಸಹಿತ ನೋಡಿಕೊಂಡು ನೀವು ಕ್ಲಾರಿಫೈ ಮಾಡ್ಕೋಬೋದು. ಕಟ್ ಆಫ್ ಅವರು ಕೊಟ್ಟುಬಿಟ್ಟಿರ್ತಾರೆ, ಎಷ್ಟು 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 ಎಷ್ಟೆಷ್ಟು ಮಾರ್ಕ್ಸು, ಎಷ್ಟೆಷ್ಟು ಕಟ್ ಆಫ್ ನಿಂತಿದೆ ಅಂತೇಳಿ. ಓಕೆ, ಈ ಕಟ್ ಆಫ್ ನೋಡಿಕೊಂಡು ಸಹಿತ ನೀವು ಎಲಿಜಿಬಲ್ ಆಗಿದ್ದರು, ಇನ್ಎಲಿಜಿಬಲ್ ಆಗಿದ್ದರು ಅಂತ ಅಂಥೇಳಿ ಸಹಿತ ನೀವು ಐಡೆಂಟಿಫೈ ಮಾಡ್ಬೋದಾಗಿದೆ. Okay, thank you.